ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಭಾನುವಾರದಂದು ಹುಸ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತಹಳ್ಳಿ ಸ್ತ್ರೀಶಕ್ತಿ ಭವನ ಮತ್ತು ಹೈಮಾಸ್ಕ್ ಲೈಟ್ ಹಾಗೂ ಪಿಲ್ಲಹಳ್ಳಿಯಲ್ಲಿ ಸ್ತ್ರೀಶಕ್ತಿ ಭವನ ಉದ್ಘಾಟನೆಯನ್ನು ಮಾಡಿದರು. ಶಾಸಕರಿಗೆ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ರಮೇಶ್ ರವರು ಸಾಥ್ ನೀಡಿದರು. ಅಲ್ಲದೆ ಶಾಸಕರು ದಾಸನಪುರ ಹೋಬಳಿಯ ಹಲವು ಕಡೆ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಗುದ್ದಲಿ ಪೂಜೆಯಲ್ಲಿ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿ ರಮೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಎಂಬಿ ಕೃಷ್ಣಯ್ಯ, ಹುಸ್ಕೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಆಶಾರಾಣಿ, ಹರೀಶ್ ಕುಮಾರ್ ಎಂಎಚ್, ಎಂಡಿ ಲೋಕೇಶ್ ಮತ್ತು ನಾಗರತ್ನಮ್ಮ ಹಾಗೂ bjpಯ ಮುಖಂಡರುಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಹನುಮಂತರಾಜು.
Mendu News Network, ಸತ್ಯದ ಕನ್ನಡಿ.